ದಪ್ಪಾಗಿದಾನ? ದಪ್ಪಾಗಿದೆ ನಾನು. ಹೈ.
ತೊಲೆ ತೊಲೆ ಆದಂಗಾಗಿದ್ದ. Hi hello guys, welcome back to my channel Bruni Ambuja vlog. ಇವತ್ತಿನ ನನ್ನ ಲಾಗ್ ಆಗಿರುತ್ತೆ ಗೃಹ ಪ್ರವೇಶದ ಲಾಗು. ಅಂದರೆ ನಾನು ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ, ಅಂದರೆ ಕಸಿನ್ ಸಿಸ್ಟರ್ ಮನೆಗೆ ಇವತ್ತು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಆದರೆ ನಾನು ಮನೆಯದು ಲಾಗ್ ಮಾಡಿ ಹಾಕ್ತೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಾನು ವೀಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಿದೆ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಕೂಡ ನೋಡಿ. ಗೈಸ್, ಇದು ನನ್ನ ಕಾಟನ್ ಸ್ಯಾರಿ ಆಗಿರೋದ್ರಿಂದ ಅರವಿಂದ್ ನನಗೆ ಅಡುಗೆ ಮಾಡಿಕೊಡ್ತಾಯಿದ್ರು. ಅವ್ರಿಗೆ ಗೊತ್ತಿಲ್ಲದೆ ನಾನು ವೀಡಿಯೋಸ್ನ ಮಾಡಿಕೊಂಡೆ, ಹಾಗಾಗಿ ಇದನ್ನು ಅಲ್ಲಿ ವಾಯ್ಸ್ ಕೊಡೋಕ್ಕಾಗಲಿಲ್ಲ, ಈಗ ವಾಯ್ಸ್ ಕೊಡ್ತಾಯಿದ್ದೀನಿ. ಗೈಸ್, ಇವತ್ತು ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿ ಆಗಿರೋದ್ರಿಂದ ನಾನು ಕೂಡ ಮನೆ ಚೇಂಜ್ ಮಾಡ್ತಾಯಿದ್ವಿ. ಹಾಗಾಗಿ ನಾವು ಕೂಡ ಹಾಲು ಉಕ್ಸೋಣ ಅಂತ ಹೇಳಿ ಬೆಳಗ್ಗೆನೇ ಹಾಲು ಉಕ್ಕಿಸ್ಬಿಟ್ಟು ಅಕ್ಕನ ಮನೆ ಗೃಹ ಪ್ರವೇಶಕ್ಕೆ ಹೋಗಬೇಕಿತ್ತು. ಕಸಿನ್ ಸಿಸ್ಟರು ಅಕ್ಕನ ಮನೆ ಗೃಹ ಪ್ರವೇಶಕ್ಕೆ ಹೋಗಬೇಕಿತ್ತು. ಸೊ ಹಾಗಾಗಿ ನಾವು ಬೇಗನೆ ಬೆಳಗ್ಗೆನೇ ಹಾಲು ಉಕ್ಸ್ಕೊಳ್ಳೋಣ ಅಂದ್ಬಿಟ್ಟು ಸಿಕ್ಸ್ಗೆ ನಾನು ಹಾಲು ಉಕ್ಸೋ ಶಾಸ್ತ್ರ ಎಲ್ಲ ಮಾಡಿ ನಂತರ ನಾನು ರೆಡಿಯಾಗಿ ನಾವು ಹೊರಟ್ವಿ ಗೃಹ ಪ್ರವೇಶಕ್ಕೆ. ಆ್ಯಕ್ಚುಲಿ ನೈಟೇ ಹೋಗಬೇಕಿತ್ತು ಅಕ್ಕನ ಮನೆ ಗೃಹ ಪ್ರವೇಶಕ್ಕೆ, ಈ ಕಾರಣದಿಂದ ನಾನು ಹೋಗೋಕ್ಕಾಗಲಿಲ್ಲ, ಮನೆ ಚೇಂಜ್ ಮಾಡ್ತಾಯಿದ್ವಿ ಹಾಗಾಗಿ. ಸೊ ಹಾಗಾಗಿ ನಾನು ಬೆಳಗ್ಗೆ ಹೊರಟೆ, ಎಲ್ಲರೂ ಹೊರಟಿದ್ವಿ ಗೃಹ ಪ್ರವೇಶಕ್ಕೆ. ತುಂಬ ಚೆನ್ನಾಗೆಲ್ಲ ಮಾಡಿದರು ಗೃಹ ಪ್ರವೇಶದ ಪೂಜೆನೂ ಕೂಡ, ಹಾಗೆ ಮನೆಯೂ ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಆ್ಯಕ್ಚುಲಿ ಅದೇ ರೋಡಲ್ಲಿ ಓಡಾಡಿದ್ರು ನಾವು ಹಳೆ ಮನೆಗೆ ಹೋಗ್ಬಿಟ್ಟು ಹೋಗ್ತಿದ್ವಿ, ಬಟ್ ಹೊಸ ಮನೆನ ನೋಡಿರಲಿಲ್ಲ, ಇದೇ ಫಸ್ಟ್ ನೋಡಿದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ವಾಯ್ಸ್ ಸರಿಯಾಗಿ ಬರ್ತಾ ಇಲ್ಲ, ದಯವಿಟ್ಟು ನೀವು ಏನು ಅಂದ್ಕೊಬೇಡಿ, ವಿಡಿಯೋನ ಫುಲ್ ನೋಡಿ. ತುಂಬ ಚೆನ್ನಾಗಿದೆ, ನೀವು ನೋಡ್ತಿರ್ಬೋದು. ಇದು ಡೂಪ್ಲೆಕ್ಸ್ ಮನೆ. ಇದು ಮೇಲ್ಗಡೆ ತೋರಿಸಿರೋವಂಥ ವಿಡಿಯೋ. ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ, ಫುಲ್ಲು ಕವರ್ ಮಾಡ್ತೀನಿ ಎಷ್ಟಾಗುತ್ತೆ ಅಷ್ಟು. ನಾನು ಆ್ಯಕ್ಚುಲಿ ನೈಟೇ ಬಂದಿದ್ದರೆ ನೈಟ್ ನೈಟ್ ವೀಡಿಯೋ ಹಾಗೆ ಮಾರ್ನಿಂಗ್ ಏನೇನು ಪೂಜೆ ಆಗುತ್ತೆ ಎಲ್ಲ ಪ್ರತಿಯೊಂದು ವೀಡಿಯೋಸು ನಾನು ನಿಮ್ಗೆ ತೋರಿಸ್ತಿದ್ದೆ. ನಾನು ಅಣ್ಣನ ಮನೆಯಲ್ಲಿ ಎಲ್ಲ ಪ್ರತಿಯೊಂದು ವೀಡಿಯೋನು ನಾನು ಕೂಡ ಮಾಡ್ಕೊಂಡಿದ್ದೆ, ಬಟ್ ಇಲ್ಲಿ ಮಾಡ್ಕೊಳಕ್ಕಾಗಲಿಲ್ಲ. ಆಲೋಚಿಸೋದಿಲ್ಲ ಅಂದರೆ ಡೆಫಿನೆಟ್ಲಿ ನಾನು ಬರ್ತಿದ್ದೆ ರಾತ್ರಿಯೇ, ಯಾಕಂದರೆ ಇದು ಇವರು ಕೂಡ ನನ್ನ ಅಕ್ಕನೇ, ಅಂದರೆ ನನ್ನ ಮಾವನ ಮಗಳು, ನನ್ನ ಕಸಿನ್ ಸಿಸ್ಟರ್ ಆಗಿರೋದ್ರಿಂದ ನನಗೆ ಡೆಫಿನೆಟ್ಲಿ ಬರ್ತಿದ್ದೆ. ಬಟ್ ನಾನು ಹಾಲು ಉಕ್ಕಿಸ್ತಿದ್ದೆ ಅನ್ನೋ ಕಾರಣಕ್ಕೆ ಬರೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ವಾರ್ಡ್ರೂಫ್ಗೂ ಕೂಡ ಎಲ್ಲ ಕಡೆಯೂ ಎಲ್ಲ ರೂಮಲ್ಲೂ ಕೂಡ ಈ ಥರ ಜಾಗನ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ವಾರ್ಡ್ರೂಫ್ ಇನ್ನೂ ಮಾಡಿಲ್ಲ. ಹಾಗೆ ರೂಮಿಂದ ಪಕ್ಕದಲ್ಲಿ ಪ್ಯಾಸೇಜ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಹಗ್ಲಾಗೇನೆ ಕೂಡ ಬಿಟ್ಟಿದ್ದಾರೆ. ಹಾಯ್ ಮಾಡೋ ಬೇ, ನೀವಿದ್ಮೇಲೆ ನನಗೆ ಆ್ಯಕ್ಷನ್
ಪರ್ಸನಲ್ ಆಗಿ ಏನೋ ಮಾತಾಡ್ತಾವೆ. ತಪ್ಪಾಗಿದಾನ?
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಹಾಗೆ ಅಡುಗೆನೂ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು. ಬಟ್ ನಾನು ಜಾಸ್ತಿ ವಾಯ್ಸ್ ಕೊಡೋಕ್ಕಾಗ್ತಿಲ್ಲ, ಯಾಕೆಂದರೆ ನಾನು ವೀಡಿಯೋ ಫುಲ್ ಮಾಡ್ಕೊಂಡಿಲ್ಲ, ಇಷ್ಟೇ ವೀಡಿಯೋ ಮಾಡ್ಕೊಳಕ್ಕಾಗಿರೋದು. ಬೆಳಗ್ಗೆನೇ ಬಂದಿದ್ರೆ ನಾನು ಸ್ವಲ್ಪ ಬೇಗ ವೀಡಿಯೋ ಮಾಡ್ಕೋಬೋದಿತ್ತು, ಸ್ವಲ್ಪ ಲೇಟಾಗಿದ್ದರಿಂದ ಏನು ವೀಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ. ಹಾಗಾಗಿ ತುಂಬ ಇದ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗ್ತಿಲ್ಲ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಆ್ಯಂಡ್ ಅಡುಗೆನೂ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು. ಹಾಗೆ ಮಕ್ಕಳೆಲ್ಲ ಅಕ್ಕ ನೀನು ಬರ್ದೇ ತುಂಬ ಮಿಸ್ ಮಾಡ್ಕೊಂಡ್ವಿ, ಯಾಕೆಂದರೆ ಮಾವಂದು ಗೃಹಪ್ರವೇಶದಲ್ಲಿ ಚೆನ್ನಾಗಿ ವೀಡಿಯೋಸ್ ಎಲ್ಲ ಮಾಡಿದ್ರಿ, ಇವಾಗ ಅದೆಲ್ಲ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊತಿದ್ರು. ನಾನು ಕೂಡ ತುಂಬ ಮಿಸ್ ಮಾಡಿಕೊಂಡೆ. ಕಂಗ್ರ್ಯಾಟ್ಸ್ ಅಕ್ಕ ಮತ್ತು ಮಕ್ಕಳಿಗೆ, ಆಲ್ the best. ಇನ್ನು ನೆಕ್ಸ್ಟು ಫ್ಯೂಚರ್ಗೆ ಇನ್ನೂ ಚೆನ್ನಾಗಿ ಮುಂದುವರಿರಿ, ಇನ್ನೂ ಚೆನ್ನಾಗಿ ಎಲ್ಲನೂ ಮುಂದುವರಿಸ್ಕೊಂಡು ಹೋಗಿ. ಓಕೆ, ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರನ್ನೂ ಮಾತಾಡಿಸ್ಕೊಂಡು ನಾವು ಹೊರಟ್ವಿ.
ಅಲ್ಲ,
ಚಪ್ಲಿ ಬಿಡ್ತೀನಿ.
ನಾನ್ ಸುತ್ತಿರೋ ದೇಶವ ನೀನ್ ಯೂಟ್ಯೂಬಲ್ಲೂ ನೋಡಕ್ಕಾಗಿರ, ನೀವ್ ಏನ್ ಕೊಟ್ರೆ ನನಗೂ ಗೊತ್ತು.
ಚಪ್ಪಲಿ ಬಿಡ್ಲ
ಅಷ್ಟಕ್ಕೇನು
ನಿನ್ಗೆ ಅದು ಯಾವ ಮಹಾ
ಒಂದೇ ಸಲಿಗೆ ಹಾಕೊಂಬಿಡ, ಒಂದೇ ಸಲಿಗೆ ತಿನ್ಬಿಡು ಅಷ್ಟೇ, ಏನಿಲ್ಲ.
ಗಂಟ್ಲು ಗಿಂಟೆಲ್ಲ ಹೊಡ್ಬಿಡು.
ಅಭಿ, ನಿಂಗೆ ಯಾವ ಮಹಾ ಅದು?
ಇಲ್ಲ ಇಲ್ಲ ಇಲ್ಲ.
ಈಗ ನೀನು ಆಡ್ಕಾಡ್ಬೇಡ, ಏನೂ ಆಗಿಲ್ಲ ಅಂತ ಇಷ್ಟೊಂದು ಆಕ್ಟಿಂಗ್ ಮಾಡ್ಬೇಡ. ಅಲ್ಲಿ ಆಗದೆ ಅಂತ ಗೊತ್ತು ನಮ್ಗೆ, ಊರ್ ಕಿತ್ಕೊಂಡದು.
ನೀರ್ ಕೊಡಪ್ಪ.
ಹಾ
ಆ ಕಡೆ ತಿರ್ಕೊಂಡು ನಕರನ್ನು
ಹಾ ಹೌದಾ? ಇರು, ಬತ್ತಾ ಇದೀನಿ, ಇಲ್ಲ ಹಿಂದೆನೆ ನಾನು ಹಂಗ್ರೆ ಈಗ ಹೊರಟೆಕಂತ.
ಅದೇ ಹೊಡ್ತಾ ಇದೀರಾ?
ಹಾ, ನಮ್ಮ ಅಪ್ಪನ್ ಕೇಳೋ, ನಮ್ಮ ಅಪ್ಪನ್ ತಿನ್ನಿಸ್ತೆ.
ಮಜ್ಜಿಗೆ ಹಾಕೊಂಡು ನೀನ್ ತಿನ್ಬಿಡ್ತೀನಿ ಒಂದ್ ಸ್ವಲ್ಪ ಅನ್ನ.
ಅಯ್ಯೋ, ತುಟಿ ಆ ತುಟಿ ಎಲ್ಲ ಊರತ್ಕೊಂಡು ಪಾಪ ಹೇಳ್ತಾ ಕೂತದ.
ಆದ್ರೂ ಖಾರ ಬಂದ್ರು ಮೇಂಟೈನ್ ಮಾಡ್ತಾ ಇದೀವಿ ಹುಡುಗರು.
ಅವನು ಮೇಂಟೈನ್ ಮಾಡೋದ್ರಲ್ಲಿ ಎಕ್ಸ್ಪರ್ಟು.
ಹೋಗ್ಲೇಬೇಕು ಬಂದಿರೋ, ಹಿಂಗೆ ನಾಟಕ ಆಡಿರೋ? ಹೋಗ್ಲೇಬೇಕು, ಇಟ್ಕೋತೇನೆ ಪ್ಯಾರಿಸ್.
ಪ್ಯಾರಿಸ್ ಕೊಟ್ಟೋಗ್ಬೇಕಾರೆ ಅವು
Bye bye, tata, good bye, Gaya.
ಚೇ ಚೇತು ಪಾಪ ನೆಕ್ಬಿಟ್ಟು ಅದನ್ನೂ ಹೇಳ್ತಾ ಇಲ್ಲ. ಅಯ್ಯೋ,
ಏ ನೀರ್ ಕೊಡು, ನೀರ ಏ ನೀರ ಕೊಡು.
ಹಂಗಲ್ಲ, ಅದನ್ನು ಮಾತಾಡ್ತಾ ಇಲ್ಲ ವ್ಯಕ್ತಿ ಪಾಪ. ಅಯ್ಯೋ,
ಅವನೇ ಜಾಸ್ತಿ ತಿಂದನು.
ಅಲ್ಲಿ ಬಿಡಿ ಬಿಡಿ. ಅಪ್ಪದ ಮುನ್ನಿಗೆ ಮುಗ.
ನಾನು ಜೋಲೋ ಚಿಪ್ಸ್ ಚಾಲೆಂಜ್ ಮಾಡಿದ್ನಲ್ಲ, ಅದೇ ಥರ ಒಂದು ಜೋಲೋ ಸಾಸ್ನ ನಮ್ಮ ಅಭಿ ಆರ್ಡ್ರ್ ಮಾಡಿದ್ದ. ಅದನ್ನು ಅಭಿಗೂ ಕೂಡ ಸ್ವಲ್ಪ ಒಂದು ಡ್ರಾಪ್ ತಿನ್ನಿಸ್ತಾ, ಅವನು ಪಾಪ ಖಾರ ಅಂತ ಹೇಳಿ ಸೊ ತುಂಬ ಪರದಾಡ್ದ. ಈಗ ಚೇತುನು ಮತ್ತು Chethu friend on the way ಹೋಗ್ತಿರ್ಬೇಕಾದ್ರೆ ಸಿಕ್ಕಿದ್ರು. ಅವ್ರಿಗೂ ಕೂಡ ಪಾಪ ತಿನ್ನಿಸಿ ತುಂಬ ಖಾರ ಆಗಿ ಪಾಪ ಪರದಾಡ್ತಿದ್ರು ಆ ಮಕ್ಕಳು. ನೀರೆಲ್ಲ ಕುಡ್ಕೊಂಡು ಚಾಕ್ಲೇಟೆಲ್ಲ ತಿನ್ಕೊಂಡು ಉದ್ದಕ್ಕೂ ಅವರು ಅಂಗಡಿ ಹತ್ರ ಬರೋ ತನಕನೂ ಕೂಡ ಅದೇ ಥರ ಪರದಾಡಿದ್ದಾರೆ. ಪಾಪ ಅನಿಸ್ಬಿಡ್ತು ಚೇತು ನೋಡಿ.
ಗೈಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಅಕ್ಕನಿಗೆ ಕಂಗ್ರ್ಯಾಟ್ಸ್ ಅಂತ ಹೇಳಿ. ನನ್ನ ನೆಕ್ಸ್ಟ್ ವೀಡಿಯೋಗೋಸ್ಕರ ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you.